ನಿ ಸ ಗ ಮ ಪ ಗ ಮ ಪ ಸ ನಿ ಪ ಮ ಗ ಗ ಸ ನಿ ನಿ ಸ ಗ ಮ ಪ ಗ ಮ ಪ ಸ ನಿ ಪ ಮ ಗ ಗ ಪ ಗ ಮ.
ಓಂ ಭಗವತೆ ವಿಷ್ಣುಮಾಯೇ ನಮೋ ನಮಃ. Namma Nambike ಯೂಟ್ಯೂಬ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ daiva sankalpa ಕಾರ್ಯಕ್ರಮಕ್ಕೆ ನಾನು ನಿಮ್ಮ ಬ್ರಹ್ಮಶ್ರೀ ಸಾಯಿ ಕೃಷ್ಣನ್ ಮಾಡುವ ನಮಸ್ಕಾರಗಳು. ಇಂದಿನ ಸಂಚಿಕೆಯಲ್ಲಿ ಬಹಳಷ್ಟು ಕೂಡ ಎಲ್ಲ ಕುಟುಂಬದವರಿಗೂ ಕೂಡ ಬಹಳ ಉಪಯುಕ್ತವಾಗಿರ್ತಕ್ಕಂಥದ್ದು ಏನಂತ ಹೇಳಿದರೆ, ಮಕ್ಕಳು ಸಾಕಷ್ಟು ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಿಗೆ ಸಾಕಷ್ಟು ವಿದ್ಯಾಭ್ಯಾಸ ಕೊಡಿಸಿ, ಅವರಿಗೆ ಒಳ್ಳೆಯ ಉದ್ಯೋಗ ಕೊಡಿಸಿ, ಸಾಕಷ್ಟು ವಿವಾಹದಲ್ಲಿ ಒಳ್ಳೆಯ ಮನೆತನಕ್ಕೆ ವಿವಾಹ ಮಾಡಿಕೊಡ್ಬೇಕಂತ ಹೇಳಿ ಬಹಳಷ್ಟು ಪ್ರಯತ್ನಗಳನ್ನು ಪಡ್ತಿರ್ತೀರಿ. ಆದರೆ ಅವರಿಗೆ ಸಾಕಷ್ಟು ಎಷ್ಟೇ ಪ್ರಯತ್ನಗಳನ್ನು ಪಟ್ಟರೂ ಕೂಡ ವಿವಾಹ ಆಗುವಂಥದ್ದು ಬಹಳಷ್ಟು ಅಡಚಣೆಗಳಾಗ್ತಾನೆ ಇರ್ತದೆ. ಆದ ಕಾರಣ ಯಾಕಂದರೆ ನೋಡಿ, ಎಲ್ಲರೂ ಕೂಡ ಬಹಳಷ್ಟು ಕೂಡ ವಿವಾಹಕ್ಕೆ ಸಂಬಂಧಪಟ್ಟಂತಹ ಪ್ರಯತ್ನಗಳನ್ನು ನೀವು ಮಾಡ್ತಾ ಇದ್ರೂ ಕೂಡ ಬೇರೆ ಬೇರೆ ಯಾವುದೇ ಜ್ಯೋತಿಷಿಗಳಾಗಿರ್ಬೋದು, ದೇವಸ್ಥಾನಗಳಾಗಿರ್ಬೋದು, ಎಲ್ಲೇ ಹೋದ್ರೂ ಕೂಡ ವಿವಾಹದಕ್ಕೆ ತುಂಬಾ ಅಡಚಣೆಗಳನ್ನು ಮಾಡ್ಕೊಳ್ತಾನೆ ಇರ್ತೀರ. ಯಾಕಂದರೆ ನೋಡಿ, ವಿವಾಹಕ್ಕೆ ಆಗ್ತಕ್ಕಂಥದ್ದು ನೀವು ಕಂಡಂತಹ ಜ್ಯೋತಿಷಿಗಳಿಲ್ಲ, ಕಂಡಂಥ ದೇವಸ್ಥಾನಗಳಿಲ್ಲ, ಚಿಂತಿಸಬೇಡಿ. ಅದಕ್ಕೋಸ್ಕರನೇ ನಾನು ಒಂದು ಸರಳ ಸುಲಭ ವಿಧಾನವನ್ನು ಪರಿಹಾರ Namma Nambike ಯೂಟ್ಯೂಬ್ ಕನ್ನಡ ವಾಹಿನಿಯಲ್ಲಿ ವೀಕ್ಷಕರಿಗೆ ತಿಳಿಸಿಕೊಡ್ತಾ ಇದ್ದೇನೆ. ಆದ ಕಾರಣ ಇದು ಒಂದು ಸರಳ ಸುಲಭ ವಿಧಾನವನ್ನು ನಿಮ್ಮ ಮನೆಯಲ್ಲೇ ನೀವೇ ಮಾಡಿ, ಖಂಡಿತವಾಗಿ ಶೀಘ್ರವಾಗಿ ನಿಮ್ಮ ಹೆಣ್ಣು ಮಕ್ಕಳಿಗಾಗಿರ್ಬೋದು, ಗಂಡ ಮಕ್ಕಳಿಗಾಗಿರ್ಬೋದು, ಅತಿಯಾದ ರೀತಿಯಿಂದ ಒಳ್ಳೆಯ ಸಂಬಂಧ, ಒಳ್ಳೆಯ ಕುಟುಂಬಕ್ಕೆ ವಿವಾಹಗಳ ಆಗುತ್ತೆ. ಯಾಕಂದರೆ ನೋಡಿ, ಹೆಣ್ಣು ಮಕ್ಕಳು ಬಹಳಷ್ಟು ಕೂಡ ವಿದ್ಯಾಭ್ಯಾಸದಲ್ಲಿ ಕಷ್ಟಪಟ್ಟು ಓದಿಸಿ, ಅವರ ಉದ್ಯೋಗವನ್ನು ಕೊಡಿಸಿ, ಅವರಿಗೆ ವಿವಾಹ ಮಾಡಬೇಕಂತ ಬಹಳ ಪ್ರಯತ್ನಗಳನ್ನು ಪಡ್ತೀರ. ಯಾಕಂದರೆ ಮೊದಲಿಗೆ ಜಾತಕದಲ್ಲಿ ಜನ್ಮ ಜಾತಕದಲ್ಲಿ ಏಳನೇ ಮನೆ ನೀಚವಾಗಿರ್ತಕ್ಕಂತಹ ರಾಹು, ಹಾಗೆ ಸಾಡೆ ಸಾತ್ ಶನಿ, ಹಾಗೆ ನೀಚವಾದ ಗುರು, ಹಾಗೆ ಶುಕ್ರ, ನೀಚವಾದ ಶುಕ್ರ, ಈ ಪ್ರಬಲಿತವಾದ ಒಳಗೊಂಡ ನಂತರ ಆ ಜಾತಕ ಅನುಸಾರವಾಗಿ ಸಾಕಷ್ಟು ವಿವಾಹ ವಿಷಯದಲ್ಲಿ ಅಡಚಣೆಗಳಾಗ್ತಾನೇ ಇರ್ತದೆ. ಹಾಗೆ ಕಾಳಸರ್ಪದೋಷ, ಹಾಗೆ ಮಾಂಗಲ್ಯ ಕುಜಕರ್ಮಣಿ ಲೋಕದೋಷ, ಈ ಥರ ಇರ್ತಕ್ಕಂಥ ದೋಷಾದಿಗಳನ್ನು ಕೂಡಿರೋದ್ರಿಂದ ಸಾಕಷ್ಟು ವಿವಾಹದಲ್ಲಿ ತೊಂದರೆಗಳಾಗ್ತಾನೇ ಇರ್ತದೆ. ಗಂಡು ಮಕ್ಕಳಿಗಾಗಿರ್ಬೋದು, ಹಾಗೆ ಹೆಣ್ಣು ಮಕ್ಕಳಲ್ಲಾಗಿರ್ಬೋದು. ಈ ಥರದ ರೀತಿಯಲ್ಲಿ ಆಗ್ತಕ್ಕಂಥ ದೋಷಾದಿಗಳಿಂದ ಅತಿ ಹೆಚ್ಚಾಗಿ ಅವರಿಗೆ ವಿವಾಹಕ್ಕೆ ತೊಂದರೆಗಳನ್ನು ಕಾಣ್ತಕ್ಕಂಥದ್ದಿರ್ತದೆ.
ಹಾಗೆ ಪಿತೃದೋಷ ಅಂತಕ್ಕಂಥದ್ದು ತಂದೆ ತಾಯಿಯವರಿಗೆ ಬಹಳಷ್ಟು ನಿಂದನೆ ಮಾಡೋದು, ಬೈಯೋದು, ಅವರನ್ನು ಹೊಡೆಯೋದು, ಈ ಥರ ಮಾಡೋದ್ರಿಂದ ವಿವಾಹದಲ್ಲಿ ಸಾಕಷ್ಟು ತೊಂದರೆಗಳಾಗುತ್ತೆ. ಹಾಗೆಯೇ ಕರ್ಮದೋಷ, ಹಿಂದಿನ ಜನ್ಮದಲ್ಲಿ ಮಾಡಿದಂತಹ ಪಾಪ ಕರ್ಮಗಳನ್ನು ಈ ಜನ್ಮದಲ್ಲಿ ಬರ್ತಕ್ಕಂತಹ ವಿವಾಹದಲ್ಲಿ ಸಾಕಷ್ಟು ಅಡಚಣೆಯನ್ನು ಕೊಡುತ್ತೆ.
ಹಾಗೆಯೇ ಮುಖ್ಯವಾಗಿರ್ತಕ್ಕಂಥದ್ದು ಸ್ತ್ರೀ ಶಾಪ. ನೋಡಿ, ಯಾಕಂತ ಹೇಳಿದರೆ ಸ್ತ್ರೀ ಶಾಪ ಅಂತಕ್ಕಂಥದ್ದು ಇದೆಯಲ್ಲ, ಇದು ಬಹಳಷ್ಟು ನಿಮಗೆ ವಿವಾಹಕ್ಕೆ ತೊಂದರೆಗಳನ್ನು ಕೊಡ್ತಕ್ಕಂಥದ್ದಾಗುತ್ತೆ. ಯಾಕಂದರೆ ಸ್ತ್ರೀಯವರಿಗೆ ಬಹಳ ನಿಂದನೆ ಮಾಡೋದು, ತೊಂದರೆ ಕೊಡೋದು, ಅವ್ರನ್ನ ನಂಬಿಸಿ ಮೋಸ ಮಾಡೋದು, ಈ ಥರ ಎಲ್ಲ ಮಾಡೋದ್ರಿಂದ ಸಾಕಷ್ಟಾಗಿರ್ತಕ್ಕಂಥ ವಿವಾಹದಲ್ಲಿ ಸಾಕಷ್ಟು ರೀತಿಯಲ್ಲಿ ತೊಂದರೆಗಳನ್ನು ಈಡಾಗ್ತೀರಿ. ಇದರಿಂದ ನೀವೆಲ್ಲವೂ ಹೊರಗಡೆ ಬರಬೇಕಂದ್ರೆ ಈ ಸಣ್ಣ ಸುಲಭ ವಿಧಾನವನ್ನು ಮಾಡಿ. ಹೇಗೆ ಮಾಡೋದನ್ನೋದು ಈಗ ತೋರಿಸಿಕೊಡ್ತೇನೆ ನೋಡಿ. ವಿಶೇಷವಾಗಿ ಮಂಗಳಕಾರಕ ಅಂತ ಹೇಳಿದರೆ ವಿಶೇಷವಾಗಿರ್ತಕ್ಕಂಥ ಮಂಗಳಕಾರಕನಿಗೆ ಕೆಂಪು ವಸ್ತ್ರ, ಬಹಳ ಪ್ರಿಯವಾಗಿರ್ತಕ್ಕಂಥ ರೀತಿಯಲ್ಲಿ ಇರ್ತಕ್ಕಂಥ ಒಂದು ಕೆಂಪು ವಸ್ತ್ರವನ್ನು ತೆಗೆದುಕೊಳ್ತೇನೆ. ಹಾಗೆ ಇದಕ್ಕೆ ಇರ್ತಕ್ಕಂಥದ್ದು 21 ಏಲಕ್ಕಿ. ಯಾಕಂದರೆ 21 ಏಲಕ್ಕಿ ಇದೆಯಲ್ಲ, ಬಹಳಷ್ಟು ಎನರ್ಜಿ ತರ್ತಕ್ಕಂಥದ್ದು. ನಿಮಗೆ ಯಾವುದೇ ದೋಷಗಳಾಗಿರಲಿ ಮತ್ತು ಯಾವುದೇ ರೀತಿಯಲ್ಲಿರ್ತಕ್ಕಂತಹ ಜಾತಕದಲ್ಲಿ ಸಮಸ್ಯೆಗಳಾಗಿರಲಿ, 21 ಏಲಕ್ಕಿಯನ್ನು ತೆಗೆದುಕೊಂಡು, ಹಾಗೆ ಲವಂಗ, ನಿಮ್ಮ ಅಡುಗೆ ಮನೆಯಲ್ಲಿ ಸಿಗುವಂಥದ್ದು 21 ಲವಂಗವನ್ನು ತೆಗೆದುಕೊಳ್ಬೇಕು. ಹಾಗೆ 2 ಅರಿಶಿಣದ ಕೊಂಬು, ಇದನ್ನು ತೆಗೆದುಕೊಂಡು ಒಂದು ಕೆಂಪು ವಸ್ತ್ರದಲ್ಲಿ ಗಂಟನ್ನು ಕಟ್ಟಿ, ಹಾಗೆ ಗಂಟನ್ನು ಕಟ್ಟಿ ವಿಶೇಷವಾಗಿ ನಿಮ್ಮ ಮನೆಯ ದೇವರ ಮುಂದೆ ಗಣಪತಿಯನ್ನು ಸ್ಮರಣೆ ಮಾಡಿಕೊಳ್ಳಿ. ಹೇಗೆ ಸ್ಮರಣೆ ಮಾಡ್ಕೋಬೇಕಂದ್ರೆ, ಯಾಕಂದರೆ ನೋಡಿ, ವಿವಾಹಕ್ಕೆ ವಿಷಯದಲ್ಲಿ, ಶುಭ ಕಾರ್ಯಕ್ಕೆ ವಿಷಯದಲ್ಲಿ ಬಹಳ ಉನ್ನತವಾಗಿರ್ತಕ್ಕಂಥ ವಿಘ್ನ ನಿವಾರಕ, ಯಾವುದೇ ಜಾತಕದಲ್ಲಿ ದೋಷಗಳಾಗಿರ್ಬೋದು, ಹಾಗೆ ನಿಮಗಿರ್ತಕ್ಕಂಥ ಇತ್ಯಾದಿ ಶಾಪಗ್ರಸ್ತಗಳ ದೋಷಗಳಾಗಿರ್ಬೋದು, ಮಾಂಗಲ್ಯ ಕುಜಕರ್ಮಿಕ ದೋಷ ಆಗಿರ್ಬೋದು, ಅಪುರ ರಾಹುಕಾಳ ಸರ್ಪದೋಷ ಆಗಿರ್ಬೋದು, ಹೀಗೆ ಸ್ತ್ರೀ ಶಾಪದಿಂದ ಆಗುವಂಥ ದೋಷಗಳಾಗಿರ್ಬೋದು, ಹಾಗೆ ಪಿತೃದೋಷ ಆಗಿರ್ಬೋದು, ಕರ್ಮದೋಷಗಳಾಗಿರ್ಬೋದು, ಯಾವುದೇ ದೋಷಗಳಿದ್ದರೂ ಕೂಡ ವಿಘ್ನ ನಿವಾರಕವಾಗಿರ್ತಕ್ಕಂತಹ ಗಣಪತಿಯ ಮುಂದೆ ನೀವು ಸಂಕಲ್ಪಗಳನ್ನು ಮಾಡ್ಕೋಬೇಕಾಗುತ್ತೆ. ಇಷ್ಟನ್ನು ಸಹ ಗಣಪತಿಯ ಪಾದದ ಮುಂದೆ ಇಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮಗೆಲ್ಲವೂ ಕೂಡ ವಿವಾಹ ಪ್ರಾಪ್ತಿಯಾಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಹಾಗೆ ಎರಡನೇದು, ಗಂಡು ಮಕ್ಕಳಾದವರು ವಿಶೇಷವಾಗಿ ಆಂಜನೇಯನ, ಯಾಕಂದರೆ ನೋಡಿ, ಆಂಜನೇಯ ಅಂತ ಹೇಳಿದರೆ ಎಲ್ಲೋ ಇದ್ದ ರಾಮ ಎಲ್ಲೋ ಇದ್ದಂಥ ಸೀತೆಯನ್ನು ಒಂದು ಮಾಡಿದ್ದಾನೆ. ಹಾಗೆ ನಿಮಗೆ ವಿಶೇಷವಾಗಿರ್ತಕ್ಕಂತಹ ಒಳ್ಳೆ ಸೀತೆಯಂತಹ ಹುಡುಗಿ ಸಿಗಬೇಕು, ಹಾಗೆ ರಾಮನಂತಹ ಹುಡುಗ ಸಿಗಬೇಕಂತ ಹೇಳಿ ಅದೇ ಮಾಡಿದಂಥ ಗಂಟನ್ನು ಕೆಂಪು ವಸ್ತ್ರದಲ್ಲಿ ಕಟ್ಟಂಥದ್ದೆಲ್ಲವೂ ಕೂಡ ಆಂಜನೇಯನ ಮುಂದೆ ಇಟ್ಟು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಹೀಗೆ ಪ್ರಾರ್ಥನೆ ಮಾಡಿಕೊಳ್ಳೋದ್ರಿಂದ ನಿಮಗೆ ಅತಿ ಶೀಘ್ರದಲ್ಲೇ ವಿವಾಹ ಪ್ರಾಪ್ತಿ ಆಗುತ್ತೆ. ಆದ ಕಾರಣ ನೀವು ಇದೊಂದು ಸಣ್ಣ ಸರಳ ವಿಧಾನವನ್ನು ನಿಮ್ಮ ಮನೆಯಲ್ಲೇ ನೀವೇ ಮಾಡಿಕೊಳ್ಳೋದ್ರಿಂದ ಸಕಲ ಸಿರಿ ಸಂಪತ್ತು ಮತ್ತು ವಿವಾಹದಲ್ಲಿರ್ತಕ್ಕಂತಹ ಯಾವುದೇ ಅಡಚಣೆಗಳೆಲ್ಲವೂ ಕೂಡ ದೂರವಾಗಿ ಇಷ್ಟಾರ್ಥ ಕಾರ್ಯ ನೀವು ಅಂದುಕೊಂಡಂತಹ ಒಳ್ಳೆ ಕುಟುಂಬ, ಒಳ್ಳೆ ಮನೆತನದಲ್ಲೇ ನಿಮಗೆ ವಿವಾಹಗಳು ಆಗುತ್ತೆ.
ಹಾಗೆ ಈ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಹಾಗೆ 10 ಹಲವು ಜನರಿಗೆ ಶೇರ್ ಮಾಡಿ. ನಮ್ಮ ನಂಬಿಕೆ ಯೂಟ್ಯೂಬ್ ಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿದ್ದರೂ ಕೂಡ ನಮ್ಮ ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಂತಹ ಭಗವತಿ ಭದ್ರಕಾಳಿ ದೇವಿಯ ಅನುಗ್ರಹದಿಂದ ಪೂಜಾ ವಿಧಿವಿಧಾನದಿಂದ ಪರಿಹಾರ ಮಾರ್ಗವಿದೆ. ಚಿಂತಿಸಬೇಡಿ. ನಮಸ್ಕಾರ.
ಪ್ರತ್ಯಂಗಿರ ಹೋಮ ಭಗವತಿ ತಾಯಿಯ ಸೇವೆಗಾಗಿ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಕ್ಕೆ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡಲು ಈ ಕೆಳಕಂಡ ವಿಳಾಸದಲ್ಲಿ ಸಂಪರ್ಕಿಸಬಹುದು. ಹಾಗೆ ಪ್ರತಿ ತಿಂಗಳ ಹುಣ್ಣಿಮೆಯಂದು ಮೈಸೂರಿನಲ್ಲಿ ಗುರೂಜಿಯವರಿಂದ 2 ದಿನಗಳ ವಿಶೇಷವಾದ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಈ ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಈ ಕೆಳಕಂಡ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.